ಸಹಾಯಕರಾಗಿ ನಿರ್ವಹಿಸುತ್ತಿದ್ದರು. ಗೋಪಾಲನ ಜಾಣತನವನ್ನು ಶ್ರೀರಾಮಕೃಷ್ಣರು ಹೊಗಳುತ್ತಿದ್ದರು. ಆದರೆ ಅವನ ನಾಜೂಕಾದ ಕೆಲಸ, ಆಮೇಲೆ ಅವನು ಮಾಡ್ತಿರುವಂಥ ದೈವಭಕ್ತಿ, ಅವನಿಗೆ ಬರ್ತಾ ಬರ್ತಾ ಅವನ ದಿನಚರಿಗಳನ್ನು ನೋಡ್ದಂಗೆಲ್ಲ ಅವನಿಗೆ ಬಹಳ ಇಷ್ಟ ಆಗುತ್ತೆ. ರಾ ಯಾರಿಗೆ? ರಾಮಕೃಷ್ಣನಿಗೆ ತುಂಬ ಹೊಗಳಲಿಕ್ಕೆ ಶುರು ಮಾಡ್ತಾರೆ. ಶ್ರೀರಾಮಕೃಷ್ಣರು ಕೊಠಡಿಯಲ್ಲಿ ನರೇಂದ್ರನು ತಂಬೂರಿ ಮೀಟುತ್ತಾ ಹಾಡುತ್ತಿದ್ದ. ಯಾವಾಗಲೂ ರಾಮಕೃಷ್ಣರ ಕೊಠಡಿಯಲ್ಲಿ ಇವರು ಯಾರು ವಿವೇಕಾನಂದರು ತಂಬೂರಿ ನುಡ್ತಾ ಹಾಡ್ತಾ ಇರ್ತಾರೆ. ಗೋಪಾಲರು ತಬಲವನ್ನು ನುಡಿಸುತ್ತಿದ್ದರು. ಅವ್ರಿಗೆ ಸರಿಯಾಗಿ ಗೋಪಾಲ ತಬಲವನ್ನು ನುಡಿಸುತ್ತಾರೆ. ಬಂದ ಹೊಸತರಲ್ಲಿ ಶ್ರೀರಾಮಕೃಷ್ಣರ ಉಪದೇಶಗಳನ್ನು ಮತ್ತು ಅವರ ಜೀವನ ಶೈಲಿಯನ್ನು ಒಂದೇ ಸಮನೆ ಅಳವಡಿಸಿಕೊಂಡರು. ಅವರು ಬರೋದು ಜೀವ ಅವನ ಜ ರಾಮಕೃಷ್ಣರ ಜೀವನ ಶೈಲಿ ಯಾವ ರೀತಿ ಇತ್ತು, ಅವರ ಧ್ಯಾನ ಯಾವ ರೀತಿ ಇತ್ತು, ಅವರ ತಪಸ್ಸು ಯಾವ ರೀತಿ ಇತ್ತು ಅನ್ನೋದನ್ನು ನೋಡ್ತಾ ನೋಡ್ತಾ ಅವನಲ್ಲಿ ಅಳವಡಿಸ್ಕೊಳ್ತಾರೆ. ಒಂದು ದಿನ ಮ ಮಹೇಂದ್ರ ಪಾಲ್ ರಾಮಕೃಷ್ಣರನ್ನು ನೋಡಲು ಬಂದರು. ಇವನ್ನ ಸೇರಿಸಿರ್ತಾರಲ್ಲ, ಮಹೇಂದ್ರ ಪಾಲ ಕರ್ಕೊಂಬಂದು ಬಿಟ್ಟಿರ್ತಾರಲ್ಲ, ಅವ್ರು ಇನ್ನೊಂದು ಸತಿ ಒಂದು ಸತಿ ರಾಮಕೃಷ್ಣನ ನೋಡೋಣ ಅಂತ ಬಂದಿರ್ತಾರೆ. ಬಂದರು, ದಕ್ಷಿಣೇಶ್ವರಕ್ಕೆ ಬಂದರು. ಸ್ವಲ್ಪ ಹೊತ್ತಿನಲ್ಲಿ ಅಷ್ಟರಲ್ಲಿ ಅಂದರೆ ಅವರಿಬ್ಬರೂ ಆ ತೋಟದಲ್ಲಿ ರಾಮಕೃಷ್ಣರ ಆಶ್ರಮದ ಮುಂದೆ ಓಡಾಡ್ತಾ ಇರ್ತಾರೆ. ಅಂಥ ಸಮಯದಲ್ಲಿ ತಲೆಯ ಮೇಲೆ ಮಲವನ್ನು ಹೊತ್ತ ಕೆಲಸದವಳೊಬ್ಬಳು ಬರ್ತಾ ಇದ್ಲು. ಆವಾಗಿನ ಪರಿಸ್ಥಿತಿ ಹಾಗೇ ಇತ್ತು. ಪಾಪ ಅದೇ ಒಂದು ಜಾತಿಯಾಗಿತ್ತು, ಅವರು ಅದೇ ಕೆಲಸ ಮಾಡಬೇಕಾಗಿತ್ತು. ಅವಳು ಬರ್ತಾ ಇರ್ತಾಳೆ. ಆವಾಗ ರಾಮಕೃಷ್ಣರು ಹೇಳ್ತಾರೆ, ಬರುತ್ತಿರುವುದು ಕಾಣಿಸಿ ಅವಳನ್ನು ನೋಡಿದ ಮೇಲೆ ರಾಮಕೃಷ್ಣರು ನೆಲದ ಮೇಲೆ ದೀರ್ಘ ದಂಡ ಮಾಡಿದರು. ಅವಳು ನೋಡಿ ಭೂಮಿ ಅವಳು ಅವಳು ಬರ್ತಾ ಇದ್ದಾಳೆ, ಅವಳು ನೆಲದ ಮೇಲೆ ದಾರಿಯಲ್ಲೇ ಅವಳಿಗೆ ನಮಸ್ಕಾರ ಮಾಡ್ತಾರೆ. ಅಷ್ಟು ಇದು. ಆಮೇಲೆ ಬೇರೆಯವರ ಬಾತ್ರೂಮ್ಗಳನ್ನು ತೊಳೆಯೋಕೆ ತೊಳಿತಾ ಇದ್ದರೆ ಇವರು ರಾಮಕೃಷ್ಣರು ಇವ್ರು ಬೇರೆ ರಾತ್ರಿ ಹೊತ್ತು ಹೋಗಿ ಅವರ ಬಾತ್ರೂಮ್ಗಳನ್ನು ತೊಳಿತಿದ್ರಂತೆ. ಆ ಥರ ಇದೆ, ಬುಕ್ಕಲ್ಲೆಲ್ಲ ಇದೆ, ಓದಿದರೆ ಗೊತ್ತಾಗುತ್ತೆ. ಮಹಾ ದೊಡ್ಡವಳು ಅಂತ ಅವರಿಗೆ ನಮಸ್ಕಾರ ಮಾಡ್ತಾರೆ. ಅದಕ್ಕೆ ಹೇಳ್ತಾರೆ ಶಿಷ್ಯರಿಗೆಲ್ಲರೂ, ರಾಮಕೃಷ್ಣರು ತಮ್ಮ ಭಕ್ತರಿಗೆ ಯಾರನ್ನೂ ಕೀಳಾಗಿ ನೋಡಬೇಡಿ, ಅದು ಸಲ್ಲದು ಎಂಬುದನ್ನು ಕಲಿಸ್ಕೊಡ್ತಾರೆ ರಾಮಕೃಷ್ಣರು. ಸಾವಿರದ ಎಂಟುನೂರ ಎಂಬತ್ತೈದು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಶ್ರೀರಾಮಕೃಷ್ಣರಿಂದ ದೀಕ್ಷೆ ತೆಗೆದುಕೊಳ್ಳಬೇಕೆಂಬ ಹಂಬಲ ಗೋಪಾಲರಿಗೆ ಬಹಳ ಅನ್ನಿಸ್ತು. ಆದರೆ ಇತರರ ಎದುರಿಗೆ ಅವರಿಗೆ ಕೇಳಲು ನಾಚಿಕೆ, ಸಂಕೋಚ ಸ್ವಭಾವದ ಮನುಷ್ಯ, ಹೆಂಗೆ ಕೇಳಬೇಕು, ನನಗೆ ಅದಕ್ಕೆ ಯೋಗ್ಯತೆ ಇದೆಯೋ ಇಲ್ಲ ದೀಕ್ಷೆ ತಗೊಳ್ಳೋದಕ್ಕೆ, ನಾ ನನ್ನಂಥವನಿಗೆ ಕೊಡ್ತಾರೋ ಇಲ್ಲೋ ಅನ್ನೋ ಅನ್ನೋದೊಂದು ಇದಿತ್ತು ಅವರಲ್ಲಿ. ಅಲ್ಲದೆ ರಾಮಕೃಷ್ಣರು ತಮ್ಮ ಶಿಷ್ಯರಿಗೆ ವಿಧಿವತ್ತಾಗಿ ದೀಕ್ಷೆಗಳನ್ನು ಕೊಡ್ತಾಯಿದ್ರು. ಆದರೆ ಒಂದೇ ರೀತಿ ಅವರು ಕೊಡ್ತಾ ಇರಲಿಲ್ಲ, ಬೇರೆ ರೀತಿಗಳಲ್ಲಿ ಕೊಡ್ತಾಯಿದ್ರು. ರಾಮಕೃಷ್ಣ ಅವ್ರಿಗೆ ಇಷ್ಟ ಬಂದ ರೀತಿಯಲ್ಲಿ ಕೊಡ್ತಾಯಿದ್ರು. ಹೇಗೆಂದರೆ ಸ್ಪರ್ಶದ ಮೂಲಕ ತುಂಬ ಅವರು ಆ ಭಕ್ತನಿಗೆ ತಲೆ ಮೇಲೆ ಕೈ ಇಟ್ಟು ಸ್ಪರ್ಶ ಮಾಡಿ ಕೊಡುವಂತಹ ಒಂದು ಒಂದಾಗಿತ್ತು. ಮತ್ತು ನಾಲಿಗೆಯ ಮೇಲೆ ಮಂತ್ರ ಬರೆಯುವ ಮೂಲಕ, ಮತ್ತು ಕಿವಿಯಲ್ಲಿ ಮಂತ್ರ ಹೇಳುವ ಮೂಲಕ, ಹಾಡೊಂದು ಹಾಡುವ ಮೂಲಕ, ಅಥವಾ ದೃಷ್ಟಿಯ ದೃಷ್ಟಿಯನ್ನು ಅವರಿಗೆ ದೃಷ್ಟಿ ಬಿಟ್ಟು ನೋಡುವಂತಹ ಮೂಲಕ ಆಧ್ಯಾತ್ಮಿಕ ಶಕ್ತಿಗಳನ್ನು ಸಂವಹಿಸುತ್ತದೆ. ಈ ರೀತಿ ಅವರು ದೀಕ್ಷೆ ಕೊಡ್ತಾ ಇದ್ದರು. ಒಂದೇ.